ಹಾಯ್ ಹಲೋ ಸ್ನೇಹಿತರೆ, ಶುಭ ಮಧ್ಯಾಹ್ನ. ಅಪ್ಪು ಸರ್ ಸಾಂಗ್ ಹಾಡ್ತಾ ಇದ್ದೀನಿ, ಜಾಕಿ ಮೂವಿದು. ಕೇಳಿ ಸಪೋರ್ಟ್ ಮಾಡಿ. Requested song. ಎರೆಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ? ಎರಡು ನೆರಳೇಕೆ, ನಾವಿಬ್ಬರು ಒಂದೇ, ಬಳಿ ನೀನು ಬರಬಾರದೆ? ನೀ ದೂರ ನಿಂತಾಗ ಬಾಯೆಂದು ನಾನಿನ್ನ ಕೂಗೋದೆ ಚಟವಲ್ಲವೇ? ಇಷ್ಟೊಂದು ಒಲವಲ್ಲಿ ನಿನ್ನ ನೀಳ ತೋಳನ್ನು ಬಯಸೋದೆ ಹಿತವಲ್ಲವೇ? ಎರಡು ಕಂಗಳಿಗೆ ಮುತ್ತು ನೀಡುವೆನು, ನೀನಿಲ್ಲಿ ಬರಬಾರದೆ? ಎಲ್ಲ ಕನಸನ್ನು ಒಂದೇ ನೆರಳಲ್ಲಿ ಸಾಲಾಗಿಡಬಾರದೆ? ಬಾಯಾರಿ ನಾನಿಂತ ಗಳಿಗೇಲಿ ಮಳೆಯೊಂದು ತಾನಾಗಿ ಬರಬಾರದೆ? ಹಾಯಾದ ಸಂಜೆಯಲಿ ಹುಸಿ ಮುನಿಸು ಬಂದಾಗ ನೀನೊಮ್ಮೆ ಸಿಗಬಾರದೆ? ಓ ನೀನಿಲ್ಲದಾಗ ನಾ ಕಂಡ ಕನಸು ಅತಿಯಾಗಿ ನೆನಪಾಗಿದೆ. ಬಿಡದೆ ಕಂಗಳಿಗೆ ಮುತ್ತು ನೀಡುವೆನು, ನೀನಿಲ್ಲಿ ಇರಬಾರದೆ? ಎಲ್ಲ ಕನಸನ್ನು ಒಂದೇ ನೆರಳಲ್ಲಿ ಸಾಲಾಗಿಡಬಾರದೆ? ನಾ ತುಂಬ ನಗುವಾಗ ಈ ಕೆನ್ನೆ ಮೇಲೊಂದು ಚುಕ್ಕಿನ ಇಡಬಾರದೆ? ಖುಷಿಯಲ್ಲಿ ನಿನ್ನನ್ನು ಮಗುವಂತೆ ಬಿಗಿದಪ್ಪಿ ನಾ ಬಿಕ್ಕಿ ಅಳಬಾರದೆ? ನಿನ್ನಿಂದ ಕನಸು ನಿನ್ನಿಂದಲೇ ಮುನಿಸು ಕಲಿಯೋದು ಮಜವಾಗಿದೆ. ಎರೆಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ? ಎರಡು ನೆರಳೇಕೆ, ನಾವಿಬ್ಬರು ಒಂದೇ, ಬಳಿ ನೀನು ಬರಬಾರದೆ? ನೀ ದೂರ ನಿಂತಾಗ ಬಾಯೆಂದು ನಾನಿನ್ನ ಕೂಗೋದೆ ಚಟವಲ್ಲವೇ? ಇಷ್ಟೊಂದು ಒಲವಲ್ಲಿ ನಿನ್ನ ನೀಳ ತೋಳನ್ನು ಬಯಸೋದೆ ಹಿತವಲ್ಲವೇ? ಎರಡು ಕಂಗಳಿಗೆ ಮುತ್ತು ನೀಡುವೆನು, ನೀನಿಲ್ಲಿ ಬರಬಾರದೆ? ಎಲ್ಲ ಕನಸನ್ನು ಒಂದೇ ನೆರಳಲ್ಲಿ ಸಾಲಾಗಿಡಬಾರದೆ?
Thank you for watching. Bye guys, ಮತ್ತೆ ಸಿಗ್ತೀನಿ ಮತ್ತೊಂದು ಹಾಡಿನೊಂದಿಗೆ. Love you all, bye.